ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ youtube ಚಾನಲ್ಗೆ ಸುಸ್ವಾಗತ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆವರೆಗೂ ನೋಡಿ ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನು ನಾವು ಮಾಡ್ತಾ ಇರೋದು ನಿಮಗೆಲ್ಲರಿಗೂ ಕೂಡ ಪೂರ್ತಿಯಾಗಿ ಅರ್ಥ ಆಗೋದಕ್ಕೆ ನೀವು ಪೂರ್ತಿಯಾಗಿ ವಿಡಿಯೋನ ನೋಡಲೇಬೇಕು. ನಾನಿಲ್ಲಿ ಇವತ್ತು ಕೆಂಪು ಚಟ್ನಿನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಕೆಂಪು ಚಟ್ನಿನ ಒಣ ಮೆಣಸಿನ್ಕಾಯಿಯಿಂದ ಮಾಡಿರುವಂಥ ಕೆಂಪು ಚಟ್ನಿ. ಒಣ ಮೆಣಸಿನ್ಕಾಯಿಯಿಂದ ನೀರಲ್ಲಿ ನೆನೆಸಿಟ್ಬಿಟ್ಟು ಮಾಡುವಂಥ ಒಂದು ರೆಸಿಪಿ ಇದು. ತುಂಬಾ ಚೆನ್ನಾಗಿತ್ತು. ದೋಸೆಗೆ ಕೆಂಪು ಚಟ್ನಿ ಎಲ್ಲ ಹಚ್ತಾರಲ್ವ, ಅದಕ್ಕೆ ಚೆನ್ನಾಗಾಗುತ್ತೆ. ರೊಟ್ಟಿ ಜೊತೆಗೂ ಆಗುತ್ತೆ, ಅನ್ನದ ಜೊತೆಗೆ ಕಲಿಸ್ಕೊಂಡು ಊಟ ಮಾಡ್ಬೋದು. ಇಂಥ ಕೆಂಪು ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆಗೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕ್ ಕೊಟ್ಟು ವಿಡಿಯೋನ ನೋಡಿ. ಬನ್ನಿ, ಈಗ ಈ ಕೆಂಪು ಚಟ್ನಿನ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನೈಟು ರಾತ್ರಿ ಹೊತ್ತು ಬೆಳಗ್ಗೆನೇ ನಾವು ಕೆಂಪು ಚಟ್ನಿ ಮಾಡಬೇಕಾದ್ರೆ ರಾತ್ರಿ ಹೊತ್ತು ಈ ರೀತಿಯಾಗಿ ತುಂಬನ್ನು ತೆಗೆದುಬಿಟ್ಟು ಮೆಣಸಿನ್ಕಾಯಿನ ನೀರಲ್ಲಿ ನೆನೆಸಿಟ್ಕೋಬೇಕು. ನೆನೆಸಿಟ್ರೆ ಬೆಳಗ್ಗೆ ಹೊತ್ತು ಇವು ರುಬ್ಬೋದಕ್ಕೆ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಈ ರೀತಿ ನೆಂದಿರೋದನ್ನು ತೆಗೆದು ನೀರು ಇಳಿಯೋಕೆ ಒಂದು ಪುಟ್ಟೀಲಿ ಹಾಕಬೇಕು. ಈ ಪುಟ್ಟೀಲಿ ನೀರು ಇಳಿಯೋಕೆ ಇದನ್ನು ಹಾಕಬೇಕು. ಇದು ನಂತರ ಈ ರೀತಿಯಾಗಿ ಇದನ್ನು ನೀರೆಲ್ಲ ಇಳಿಸ್ಕೊಂಡ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಮೊದಲು ಇದನ್ನು ಸ್ವಲ್ಪ ಸ್ವಲ್ಪ ಔಡ ಬಡ ರುಬ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಔಡ ಬಡ ರುಬ್ಕೊಬರೋಣ. ಇದನ್ನು ರುಬ್ಬುವಾಗ ದಯವಿಟ್ಟು ಮರಿದೇನೆ ಉಪ್ಪನ್ನು ಸೇರಿಸ್ಬಿಟ್ಟು ರುಬ್ಬಿ, ಇಲ್ಲಾಂದರೆ ಚಟ್ನಿ ಇಸ ಬರ್ತೈತಿ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಬನ್ನಿ. ಈ ರೀತಿಯಾಗಿ ಔಡೋ ಬೌಡ ಆದರೆ ಸಾಕು. ಮತ್ತೆ ನಾವು ಎಲ್ಲ ಸಾಮಗ್ರಿಗಳನ್ನು ಸೇರಿಸಿ ರುಬ್ಬಿದಾಗ ಸಣ್ಣ ಆಗುತ್ತೆ. ಈಗ ಇದನ್ನು ತಗೊಳ್ಳೋಣ. ಈಗ ಇದನ್ನು ಈ ರೀತಿಯಾಗಿ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀವಲ್ವ, ಈಗ ಇದಕ್ಕೆ ಇನ್ನೊಂದು ಕೆಲವೊಂದು ಐಟಮನ್ನ ಸೇರಿಸಿ ಮತ್ತೊಂದಿಷ್ಟು ಸಣ್ಣಗೆ ರುಬ್ಕೊಂಬರೋಣ. ಈಗ ನಾವು ಮೊದಲಿಗೆ ರುಬ್ಬಿಟ್ಕೊಂಡಿದ್ವಲ್ಲ, ಇದನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದಕ್ಕೆ ಎರಡೂ ಒಂದೇ ಸತಿಗೆ ಯಾಕೆ ಹಾಕಲಿಲ್ಲ ಅಂದ್ರೆ ಭಾಳ ಆಗಿದ್ವು ಮೆಣಸಿನ್ಕಾಯಿ, ಅದಕ್ಕಾಗಿ ಒಂದೇ ಸಲಿಗೆ ಹಾಕಲಿಲ್ಲ. ಈಗ ಇದು ಮೆಣಸಿನಕಾಯಿನ ರುಬ್ಬೋದಕ್ಕೆ ನಮ್ಗೆ ಏನೇನು ಬೇಕಪ್ಪ ಅಂತಂದ್ರೆ ಇಷ್ಟೊಂದು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿವಿ. ಒಂದು ಗಡ್ಡೆ ಒಂದು ಗಡ್ಡೆಕ್ಕಿಂತ ಹೆಚ್ಚೇ ಇದಾವೆ ಇವು. ಇಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿವಿ. ಈಗ ಇದಿಷ್ಟು ಹಾಕೋತೀನಿ. ಮತ್ತು ಒಂದು ಹಿಡಿ ಬೆಲ್ಲ, ಬೆಲ್ಲನೂ ನಾನು ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಒಂದಿಷ್ಟು ಒಂದು ಹಿಡಿ ಕರಿಬೇವು, ಒಂದು ಹಿಡಿ ಕೊತ್ತಂಬರಿ.
ಇನ್ನೊಂದು ಸ್ವಲ್ಪ ಆಗಲೇ ನಾವು ಉಪ್ಪು ಹಾಕ್ಕೊಂಡಿವಿ, ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಈಗ ಇದಕ್ಕೆ ನಾನು ನಿನ್ನೆ ರಾತ್ರಿನೇ ಹುಂಚೆಹಣ್ಣು ನೆನೆಸಿಟ್ಕೊಂಡಿದ್ವಿ ನಾವು. ಇವು ನೆನೆಸಿರೋ ಹುಂಚೆಹಣ್ಣು ಇದಿಷ್ಟೂ ಹಾಕ್ಕೋಬೇಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಏನೂ ಇಲ್ಲ, ಇದಿಷ್ಟಾಗಿ ರುಬ್ಕೋಬೇಕು. ಇದಕ್ಕೆ ಮತ್ತೊಂದು ಏನಪ್ಪ ಅಂತಂದ್ರೆ ಐಟಮು ಮೆಂತೆ. ನಾನು ನೈಟು ಮೆಂತೆನೂ ನೆನೆಸಿಟ್ಕೊಂಡಿದ್ದೆ. ಮೆಂತೆ ಹಾಕೋದ್ರಿಂದ ಯಾವ ಚಟ್ನಿ ಹಾಳಾಗೋದಿಲ್ಲ. ಹಾಗೆ ಮೆಂತೆ ತಿನ್ನೋದ್ರಿಂದನೂ ದೇಹಕ್ಕೆ ಒಳ್ಳೆಯದು. ಬಾಣಂತಿಯರಿಗೆ ಮೆಂತೆ ಚಟ್ನಿ ಒಂದೇ ಹರಿದ್ಬಿಟ್ಟು ಊಟ ಮಾಡೋಕ್ಕೂ ಕೊಡ್ತಾರೆ. ಹಾಗಾಗಿ ಇಲ್ಲಿ ನಮಗೂ ದೇಹಕ್ಕೂ ಒಳ್ಳೆಯದು ಅಂತೇಳಿ ನಾನು ಮೆಂತೆನ ಇದಕ್ಕೆ ಹಾಕೊಳಕತ್ತೀನಿ. ನೀವು ಬೇಡ ಅಂದ್ರೆ ಮೆಂತೆನ ತಕ್ಕೋಬೋದು, ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಗೆ ದೇಹಕ್ಕೆ ಒಳ್ಳೆಯದು ಸಾ ಖಾಲಿ ಮೆಂತೆನ ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ರೀತಿ ಅಡುಗೆ ಮಾಡ್ಬೇಕಾ ಸ್ವಲ್ಪ ಸೇರಿಸ್ಕೊಂಡ್ರೆ ಇದು ನಮ್ಮ ದೇಹದೊಳಗೆ ಹೋಗುತ್ತಲ್ಲ ಅನ್ನೋಕ್ಕೋಸ್ಕರ ನಾನು ಇದನ್ನು ಹಾಕೊಳಕತ್ತೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಇಲ್ಲಿ ನಾನು ಇದಿಷ್ಟು ಮೆಂತೆನ ಹಾಕೊಳ್ತೀನಿ. ಈಗ ಇದೆಲ್ಲವನ್ನ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನೋಡ್ರಿ, ಈ ರೀತಿಯಾಗಿ ಸಣ್ಣಗೆ ರುಬ್ಕೊಂಬರ್ಬೇಕು. ಈ ರೀತಿ ಆದರೆ ಸಾಕು. ಮತ್ತು ಇದಕ್ಕೆ ನೀವು ರುಚಿ ನೋಡ್ರಿ, ಉಪ್ಪು ಖಾರ ಹುಳಿ ಸಿಹಿ ಎಲ್ಲ ಕರೆಕ್ಟಾಗಿದ್ದರೆ ಓಕೆ. ಅದರಲ್ಲಿ ಏನಾದರೂ ಸ್ವಲ್ಪ ಬೆಲ್ಲ ಕಡಿಮೆ ಆಗಿತ್ತು, ಸಿಹಿ ಕಡಿಮೆ ಆಗಿತ್ತು, ಉಪ್ಪು ಕಡಿಮೆ ಆಗಿತ್ತಂದ್ರೆ ಇವಾಗಲೇ ನೀವು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬರ್ಬೋದು. ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ, ನಂದೆಲ್ಲ ಕರೆಕ್ಟಾಗಿದೆ. ಈಗ ಇದಕ್ಕೆ ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಗ್ಯಾಸ್ ಹಚ್ಕೊಂಡು ಎಣ್ಣೆ ಎಣ್ಣೆನ ಹಾಕ್ಕೋಬೇಕು. ಒಂದೆರಡು ಮೂರು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಜಾಸ್ತಿನೇ ಇರಬೇಕು ಇದಕ್ಕೆ. ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಬಿಸಿ ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ ಇಷ್ಟನ್ನು ಹಾಕ್ಕೋಬೇಕು. ಈಗ ಎಣ್ಣೆ ಬಿಸಿ ಆಗ್ಯದ. ನಾನಿಲ್ಲಿ ಜೀರಿಗೆ ಸಾಸಿವೆನ ಹಾಕೊಳ್ತಾ ಇದ್ದೀನಿ. ಅದು ಚಟಪಟ ಅಂತೇಳಿ ಸಿಡಿಬೇಕು. ಈಗ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ.
ಬೆಳ್ಳುಳ್ಳಿ ಪೂರ ಕೆಂಪಗಾಗೋ ಅವಶ್ಯಕತೆ ಇಲ್ಲ, ಇಲ್ಲಿ ಹಸಿ ಹಸಿದಾಗೆ ಇರಬೇಕು. ಈಗ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ. ಈ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೊಳ್ತಾ ಇದ್ದೀನಿ. ಈಗ ಇದು ಆರಬೇಕು. ಆರಿದ ಮೇಲೆ ಚಟ್ನಿನ ಹಾಕಿ ಕಲಸೋಣ. ಈಗ ರುಬ್ಬಿರೋ ಕೆಂಪು ಚಟ್ನಿನ ಈಗ ಒಗ್ಗರಣೆಗೆ ಹಾಕಿ ಕಲಿಸ್ಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಗ್ಗರಣೆ ಕೊಟ್ಟಿದ್ದೆಲ್ಲದನ್ನು ಸರಿಯಾಗಿ ಇದಕ್ಕೆ ಎಲ್ಲದೂ ಹತ್ತಬೇಕು, ಎಣ್ಣೆ ಎಲ್ಲ ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಚಟ್ನಿನ ನೀವು ಎಷ್ಟು ದಿನ ಒಂದು ತಿಂಗಳಗಟ್ಟಲೆ ಇಟ್ಟರೂ ಹಾಳಾಗೋಂಗಿಲ್ಲ. ಯಾಕಂದರೆ ನಾವು ನೀರು ಹಾಕದೇ ರುಬ್ಬಿದ್ದೀವಿ, ಬರೀ ಹುಣಸೆಹಣ್ಣು ರಸದಲ್ಲೇ ನಾವು ಇದನ್ನು ರುಬ್ಬಿಕೊಂಡಿದ್ದೀವಿ. ಈ ಹಿಂದೆ ನಾನು ಮೆಂತ್ಯ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೆ. ಮೆಂತ್ಯ ಚಟ್ನಿ ಮಾಡೋದು ಯಾರ್ಯಾರಿಗೆ ಗೊತ್ತಿಲ್ಲ, ನನ್ನ ವಿಡಿಯೋದಲ್ಲಿ ನೋಡ್ಕೋಬೋದು. ಅದು ಕೂಡ ಸೂಪರಾಗಿರುತ್ತೆ ಮೆಂತ್ಯ ಚಟ್ನಿನೂ. ಈಗಿದು ರೊಟ್ಟಿ ಜೊತೆ, ಚಪಾತಿ ಜೊತೆಗೆ, ಅನ್ನಕ್ಕೆ ಮತ್ತು ದೋಸೆ ಮಾಡಿದಾಗ ದೋಸೆಗೆಲ್ಲ ಹಚ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸರ್ತಿ ಈ ರೀತಿ ಮಾಡಿಟ್ರೆ ಒಂದು ಹದಿನೈದು ಇಪ್ಪತ್ತು ದಿವಸನೂ ನಾವು ಊಟ ಮಾಡ್ಬೋದು. ದೋಸೆ ಮಾಡುವಾಗ ಯಾವಾಗಲೂ ಸಡನ್ನಾಗಿ ಕೆಂಪು ಚಟ್ನಿ ಬೇಕು ಅನಿಸುತ್ತೆ, ಹಾಗಾಗಿ ಮಾಡಿಟ್ಕೊಂಡ್ರೆ ದೋಸೆ ಮಾಡಿದಾಗಲೆಲ್ಲ ಇದನ್ನು ನಾವು ದೋಸೆಗೆ ಹಚ್ಕೊಂಡು ತಿನ್ಬೋದು. ನೋಡಿರಿ, ಈ ರೀತಿಯಾಗಿ ನಮ್ಮ ಕೆಂಪು ಚಟ್ನಿ ತುಂಬಾ ಸೂಪರಾಗಿ ರೆಡಿ ಆಗ್ಯದ. ರುಚಿ ಕೂಡ ಕರೆಕ್ಟಾಗೈತೆ. ಇದಕ್ಕೆ ಏನು ಬೇಕಪ್ಪ ಅಂತಂದ್ರೆ ಉಪ್ಪು, ಹುಳಿ, ಸಿಹಿ ಎಷ್ಟು ಕರೆಕ್ಟಾಗಿರಬೇಕು. ಎಷ್ಟು ಕರೆಕ್ಟಾಗಿತ್ತಪ್ಪ ಅಂದ್ರೆ ಈ ಚಟ್ನಿ ಹಾಳಾಗೋಂಗಿಲ್ಲ. ಒಂದು ತಿಂಗಳಗಟ್ಟಲೆ ಇಡ್ಬೋದು. ಫ್ರಿಜ್ಜಲ್ಲಿ ಇಟ್ಟನಂದರೆ ತಿಂಗಳಕ್ಕಿಂತ ಹೆಚ್ಚು ಹೆಚ್ಚು ದಿನ ಬರುತ್ತೆ. ಆದರೆ ಅಷ್ಟೊಂದು ದಿನ ಊಟ ಮಾಡೋದು ಸರಿಯಲ್ಲ, ಒಂದು ತಿಂಗಳಿಗಾಗಷ್ಟಾದರೆ ಸಾಕು. ಮತ್ತೆ ಬೇಕಾದರೆ ನಾವು ಮಾಡ್ಕೋಬೋದು. ಈ ಚಟ್ನಿ ಯಾರ್ಯಾರು ನೋಡ್ತಾ, ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇದೇ ರೀತಿ ನಾನು ವೀಡಿಯೋಸ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಕೂಡ ನಮಸ್ಕಾರಗಳು.